ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಾಲಾಪುರ ನೂತನ ಗ್ರಾಮ ಪಂಚಾಯಿತಿ ಅದ್ಯಕ್ಷೆಯಾಗಿ ಸಾಬಮ್ಮ ಗಂಡ ಗಂಗಪ್ಪ ಅವಿರೋಧ ಆಯ್ಕೆ. ಮಸ್ಕಿ ತಾಲೂಕು ಹಾಲಪುರ ಗ್ರಾಮ ಪಂಚಾಯಿತಿ ಇಪ್ಪತ್ತು ದಿನಗಳ ಹಿಂದೆ ಇಂದಿನ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಾಡಿದ ಕಾರಣದಿಂದ ಅಧ್ಯಕ್ಷ ಸ್ಥಾನ ಖಾಲಿಯಾಗಿತ್ತು. ಅದಕ್ಕಾಗಿ ಇಂದು ನೂತನ ಅಧ್ಯಕ್ಷೆಯಾಗಿ ಸಾಬಮ್ಮ ಗಂಡ ಗಂಗಪ್ಪ ಎಂ ರಾಮಲದಿನ್ನಿ ಅವಿರೋಧವಾಗಿ ಆಯ್ಕೆಯಾದರು ಎಂದು ಚುನಾವಣಾ ಅಧಿಕಾರಿ ಗುರುಮೂರ್ತಿ ಟಿಎಂ ತಿಳಿಸಿದರು. ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರ ಬಲಾಬಲ ಇಪ್ಪತ್ತಾರು ಸದಸ್ಯರು. ಇಂದು ಹದಿನೇಳು ಸದಸ್ಯರು ಹಾಜರಾಗಿ ಅಧ್ಯಕ್ಷರ ಪರವಾಗಿ ಮತ ಸೂಚಿಸುವ ಮೂಲಕ ಅವಿರೋಧ ಆಯ್ಕೆ ಪ್ರಕ್ರಿಯೆ ನಡೆಯಿತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಬಸವರಾಜ್, ಸಿಬ್ಬಂದಿಗಳಾದ ಪರಣ್ಣ ಪಾಮನಕಲ್ಲೂರು, ಕಂಪ್ಯೂಟರ್ ಆಪರೇಟರ್ ರಂಗಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಇನ್ನಿತರರು ಇದ್ದರು.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆಯನ್ನು ಘೋಷಿಸಲಾಗಿತ್ತು. ಅದರಂತೆ ಆ, ಇಂದಿನ ಸಭೆಗೆ ಹದಿನೇಳು ಜನ ಹಾಜರಾಗಿದ್ದರು. ಒಟ್ಟು ಸದಸ್ಯರ ಸಂಖ್ಯೆ ಇಪ್ಪತ್ತಾರಿದೆ. ಅದರಲ್ಲಿ ಹದಿನೇಳು ಜನ ಹಾಜರಾಗಿದ್ದರು, ಒಂಬತ್ತು ಜನ ಗೈರುಹಾಜರಾಗಿದ್ದರು. ಕೋರಂ ಇರೋದ್ರಿಂದ ಸಭೆಯನ್ನು ನಡೆಸಿ ಒಂದು ಒಬ್ಬರೇ ನಾಮಿನೇಷನ್ ಕೊಟ್ಟಿದ್ರು, ಸಾಬಮ್ಮ ಗಂಡ ಗಂಗಪ್ಪ ಅಂತೇಳಿ. ಸೊ ಅವರೇ ಅವರು ಒಬ್ಬರೇ ನಾಮಿನೇಷನ್ ಕೊಟ್ಟಿರೋದ್ರಿಂದ, ಆಮೇಲೆ ಆ ನಾಮಿನೇಷನ್ ಕೊಟ್ಟಿರ್ತಕ್ಕಂಥ ಆ, ನಾಮಪತ್ರ ಸಿಂಧುವಾಗಿದ್ದರಿಂದ, ಎಲ್ಲ ಸರಿಯಾಗಿದ್ದರಿಂದ ಅದನ್ನು ಪರಿಗಣಿಸಿ ಸೊ ಅವರನ್ನೇ ಅವಿರೋಧವಾಗಿ ಅಧ್ಯಕ್ಷರೆಂದು ಘೋಷಿಸಲಾಗಿದೆ.
ಪರಿಗಣಿಸಿ ಘೋಷಿಸಲಾಗಿದೆ.
ಸೊ ಧನ್ಯವಾದಗಳು.
ಸರ್, ತಮ್ಮ ಹೆಸರು, ತಮ್ಮ ಪೋಸ್ಟ್?
ನಾನು ಗುರುಮೂರ್ತಿ ಅಂತ, A double E M S P Maski.
Sir, ನನ್ನ ಹೆಸರು ಬಸವರಾಜ್ ಡಿ, ಲೇಬರ್ ಕಾರ್ಯದರ್ಶಿ.